ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು 5:30 ಆಗಿದೆ. ಎದ್ದು ಫಸ್ಟು ಫ್ರೆಶ್ ಅಪ್ ಆಗಿಬಿಡ್ತೀನಿ. ಫ್ರೆಶ್ ಅಪ್ ಆಗಿ ನೆಕ್ಸ್ಟು ದೇವ್ರದ್ದು ಒಂದು ಸ್ತೋತ್ರಗಳನ್ನ ಕೇಳ್ತಾ ಇರ್ತೀನಿ. ಯಾವ್ಯಾವುದು ವಾರ ಇರುತ್ತೋ ಆ ವಾರದ ದಿನ ಆ ಒಂದು ದೇವ್ರದ್ದು, ಅಂದರೆ ಮಂಗಳವಾರ, ಶುಕ್ರವಾರ ದೇವತೆಯ ಸ್ತೋತ್ರ ಕೇಳಿಬಿಟ್ಟು ಮನೆ ದೇವ್ರದ್ದು ಸ್ತೋತ್ರ ಮತ್ತು ಭಕ್ತಿಗೀತೆಗಳನ್ನ ಹಾಕ್ಕೊಳ್ತಾ ಇರ್ತೀನಿ. ಇನ್ನು ಶನಿವಾರ ಆಂಜನೇಯನ ಒಂದು ಸಾಂಗನ್ನು ಹಾಕ್ತಾ ಇರ್ತೀನಿ. ಯಾವುದೇ ಒಂದು ಭಕ್ತಿಗೀತೆಗಳನ್ನ ಕೇಳೋದಕ್ಕೂ ಮುಂಚೆ ಫಸ್ಟು ನಾನು ಪ್ಲೇ ಮಾಡೋ ಒಂದು ಸ್ತೋತ್ರ ಬಂದುಬಿಟ್ಟು ಲಲಿತಾ ಸಹಸ್ರನಾಮ. ಲಲಿತಾ ಸಹಸ್ರನಾಮನ ಕೇಳೋದ್ರಿಂದ ಒಂದು ಗುಡ್ ವೈಬ್ಸ್ ಇರುತ್ತೆ. ತುಂಬ ಅಂದರೆ ತುಂಬಾ ಮೈಂಡ್ ಫ್ರೆಶ್ ಆಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದು ಕೂಡ ಆಗುತ್ತೆ ಅದರಿಂದ ಅಂತ ಹೇಳ್ತಾರೆ. ಸೊ ಹಾಗಾಗಿ ಫಸ್ಟು ಎದ್ದ ತಕ್ಷಣ ಅದು ಯಾವುದೇ ವಾರ ಆಗಿರಲಿ, ಫಸ್ಟ್ ಎದ್ದ ತಕ್ಷಣ ಲಲಿತಾ ಸಹಸ್ರನಾಮ ಹಾಕ್ಕೊಳ್ತೀನಿ. ಅದಾದಮೇಲೆ ಗುರುವಾರ ಇತ್ತು ಅಂದರೆ ರಾಯರ ಸ್ತೋತ್ರಗಳನ್ನ ಹಾಕ್ತೀನಿ. ಶನಿವಾರ ಆಂಜನೇಯನ ಒಂದು ಗೀತೆಗಳನ್ನ ಹಾಕ್ಕೊಳ್ತೀನಿ. ಮತ್ತು ಮಂಗಳವಾರ ಯಾವುದೇ ಒಂದು ದೇವತೆ ಸ್ತೋತ್ರ ಆಗಿರ್ಬೋದು, ಮತ್ತು ಮನೆ ದೇವ್ರದ್ದು ಒಂದು ಹಾಡುಗಳನ್ನ ಹಾಕ್ಕೊಳ್ತೀನಿ. ಸೋಮವಾರ ಈಶ್ವರನ ಒಂದು ಮಂತ್ರಗಳನ್ನ ಹಾಕ್ಕೊಳ್ತಿರ್ತೀನಿ. ಸೊ ಅದೇನೋ ಒಂಥರ ನನಗೆ ಅದು ಹ್ಯಾಬಿಟ್ಟು, ಬೆಳಗ್ಗೆ ಎದ್ದ ತಕ್ಷಣ ಕೇಳಬೇಕು ಅನ್ನೋದು. ಸೊ ಇದು ಬಂದುಬಿಟ್ಟು ನನ್ನ ಓಲ್ಡ್ ಮೊಬೈಲು. ಓಲ್ಡ್ ಮೊಬೈಲಲ್ಲಿ ಕೆಲವೊಂದಿಷ್ಟು ಆ ಥರ ಗೀತೆಗಳನ್ನ ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಕೇಳ್ತಾ ಕೇಳ್ತಾ ಕೆಲಸಗಳನ್ನ ಮಾಡ್ಕೊಳ್ತಾ ಇರ್ತೀನಿ. ಸೊ ಇವಾಗ ಎದ್ದುಬಿಟ್ಟು ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಹಾಗೆ ಹೊರಗಡೆ ಒಂದು ಪುಟ್ಟ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು 3ರಿಂದ 1 ಅಂಕಿ ಒಂದು ರಂಗೋಲಿ, ತುಂಬಾ ಸಿಂಪಲ್ ಆಗಿರುತ್ತೆ. ಇದರಲ್ಲೇ ನೀವು ಬೇಕಾದಂಥ ಡಿಸೈನ್ನ ಮಾಡ್ಕೋಬೋದು. ಅಂದರೆ ನಾನು ಚಕ್ರ ಬಿಡಿಸಿ ದಾಸವಾಳ ಹೂವದ ಶೇಪ್ ಬಿಡಿಸಿದ್ನಲ್ವ, ಸೊ ಅಲ್ಲಿ ನೀವು ದೀಪ ಬಿಡಿಸ್ಬೋದು, ಇಲ್ಲಾಂದರೆ ಚಿಕ್ಕ ಚಿಕ್ಕದು ಪೆಟಲ್ಸ್ ಬಿಡಿಸ್ಬೋದು. ನಿಮಗೆ ಏನು ಇಷ್ಟ ಆಗುತ್ತೋ ಆ ಪ್ಲೇಸಲ್ಲಿ ಬಿಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿವತ್ತು ದಾಸವಾಳದ ಹೂ ಬಿಡಿಸಿದೆ.
ಸೊ ಸ್ನೇಹಿತರೆ, ನನ್ನ ಮಗನಿಗೆ ಟ್ಯಾಬ್ಲೆಟ್ಸ್ ನುಂಗೋದು ಎಷ್ಟು ಇಷ್ಟ ಅಂತಂದರೆ ನೋಡಿ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಏನು ತಿಂದೆ ಒಂದು ಟ್ಯಾಬ್ಲೆಟ್ಸ್ ತೊಗೊಳೋದಿತ್ತು. ಎದ್ದ ತಕ್ಷಣ ಫ್ರೆಶ್ ಆಗಿಬಿಟ್ಟು ಬಂದು ಆ ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇದ್ದಾನೆ. ಸೊ ನನ್ನ ಟ್ಯಾಬ್ಲೆಟ್ಸ್ ತೋರಿಸ್ಬಿಡ್ತೀನಿ. ಸೊ ಇದು ನನ್ನ ಟ್ಯಾಬ್ಲೆಟ್ಸು ಯಾವಾಗಿಂದು ಅಂತಂದರೆ ತುಂಬ ಹಳೆಯ ಟ್ಯಾಬ್ಲೆಟ್ಸು, ಅಂದರೆ ಡೇಟ್ ಇನ್ನೂ ಇದೆ, ಡೇಟ್ ನೋಡಿಬಿಟ್ಟೆ ತೊಗೊಳ್ತಾ ಇರೋದು. ಜಸ್ಟ್ ಇದರಲ್ಲಿ 5 ಮಿಕ್ಕಿತ್ತು. ಫಸ್ಟ್ ಟೈಮ್ 5 ನುಂಗಿದ್ದೆ, ಆಮೇಲೆ 5 ಉಳಿದಿತ್ತು. ಈ 5ರಲ್ಲಿ 1 ತೊಗೊಂಡಿದ್ದೀನಿ, ಮುಗೀತು. ಇನ್ನು ಇದು 10 ಟ್ಯಾಬ್ಲೆಟ್ಸ್ ಕೊಟ್ಟಿದ್ದರು, ಟಾನಿಕ್ ಟ್ಯಾಬ್ಲೆಟ್ಸು. 4 ತೊಗೊಂಡಿರೋದು, 3 ತೊಗೊಂಡಿಲ್ಲ. ಇದಂತೂ ಹಾಗೇ ಇದೆ. ನಾ ಹೇಳಿದೆ ಹೋದ ಸಾರಿ ವಿಡಿಯೋದಲ್ಲಿ, ನಮ್ಮ ಮನೆಯವರು 5 ml ಅಂತಂದರೆ 3 ಹೊತ್ತಿಗೆ ಎಷ್ಟು ಏನು ಅಂತ ಲೆಕ್ಕ ಮಾಡಿ ಇಷ್ಟು ದಿನಕ್ಕೆ ಈ ಟಾನಿಕ್ ಮುಗಿಸ್ಬೇಕು ಅಂತ ಹೇಳಿದರು. ಅದು ನೋಡಿ ಮೊನ್ನೆ ಬಾಟ್ಲ್ ಬೀಸೊಗ್ದು ನಿನಗೆ ಹುಷಾರಿಲ್ಲ ಅಂದರೆ ನಾನು ತೋರಿಸಲ್ಲ ಅಂತೇಳಿ ಜಗಳ ಮಾಡಿ ಇಷ್ಟು ಮಾಡಿದ್ದಾರೆ. ಯಾರು ನುಂಗ್ತಾರೆ ಸ್ನೇಹಿತರೆ ಅಲ್ವಾ ಈ ಟ್ಯಾಬ್ಲೆಟ್ಸ್ ನುಂಗಿ ಒಂಥರ ಅನಿಸುತ್ತೆ ನನಗೆ. ಸೀಪ್ಗಿ ಟ್ಯಾಬ್ಲೆಟ್ಸ್ ಅಂದ್ರೇ ಒಂಥರ.
ಇಲ್ಲಿ ಇಟ್ಟಿರ್ತೀನಿ ಅದಕ್ಕೆ.
ಹಾಗೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ಸೊ my favourite ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಇನ್ನೊಂದು ಯಾವ ಕಾರಣಕ್ಕೆ ಶನಿವಾರ ಉಪ್ಪಿಟ್ಟು ಮಾಡ್ತೀನಿ ಅಂತ ಅಂದರೆ, ತುಂಬ ಅಂದರೆ ತುಂಬಾ ಬೇಗ ಮಕ್ಕಳದು ಸ್ಕೂಲ್ ಇರುತ್ತೆ, 7:30ಗೆಲ್ಲ ಇರುತ್ತೆ. ಸೊ ಅವರಿಗೆ ಸ್ನಾನ ಮಾಡಿಸ್ಬೇಕು, ಅವ್ರನ್ನ ರೆಡಿ ಮಾಡಬೇಕು, ಕರ್ಕೊಂಡೋಗಿ ಬಿಟ್ಟು ಬರಬೇಕು. ಇದಿಷ್ಟೆಲ್ಲ ಕೆಲಸಗಳ ಮಧ್ಯೆ ಬೇಗ ಆಗುವಂಥದ್ದು ಅಂದರೆ ಉಪ್ಪಿಟ್ಟು ಅಷ್ಟೇ. ಸೊ ಇವತ್ತು ನಾನು ಈ ಹೋಟೆಲ್ ಶೈಲಿಯಲ್ಲಿ ಮಾಡ್ತಾರಲ್ವ ಅಂತಂದರೆ ಈ ಚೌಚೌ ಬಾತ್ ಜೊತೆಗೆಲ್ಲ ಉಪ್ಪಿಟ್ಟು ಮಾಡ್ತಾರಲ್ವ, ಆ ಒಂದು ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಅದನ್ನು ಕಂಪ್ಲೀಟ್ ವಿಡಿಯೋನ ನಾನು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋದ ಲಿಂಕನ್ನು ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಾರಿ ನೋಡ್ಕೊಳ್ಳಿ. ಇದನ್ನು ನಾನು ಓನಾಗೆ ಮಾತಾಡ್ಕೊಂಡಿದ್ದೆ, ಬಟ್ ಅದನ್ನು ನಾನು ತೆಗೆದುಬಿಟ್ಟೆ. ಯಾಕೆ ಅಂತಂದರೆ ದೇವ್ರದ್ದು ಸಾಂಗ್ ಹಾಕಿದ್ನಲ್ವ, ಸೊ ಆಂಜನೇಯಂದು ಸಾಂಗ್ ಹಾಕಿದ್ದೆ, ಅದು ಹಿಂದ್ಗಡೆ ಎಲ್ಲ ಸೌಂಡ್ ಬರ್ತಾಯಿತ್ತು ನೋಡಿ. ನನ್ನ ಮಗ ಡ್ಯಾನ್ಸ್ ಮಾಡ್ತಿದ್ದಾನೆ, ಆ ಸೌಂಡ್ ಬರ್ತಾ ಇತ್ತಲ್ವ, ಮತ್ತು ಕಾಪಿರೈಟ್ ಬರಬಾರ್ದು ಅಂತ ಹೇಳ್ಬಿಟ್ಟು ನಾನು ಸ್ಕಿಪ್ ಮಾಡಿದೆ. ಹಾಗೆ ಸ್ನೇಹಿತರೆ, ಇವತ್ತು ಡೇ ಫುಲ್ ಯಾವುದೇ ಒಂದು ವ್ಲಾಗನ್ನು ಮಾಡೋದಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಇವತ್ತು ತುಂಬ ಅಂದರೆ ತುಂಬಾ ಕೆಲಸ ಇತ್ತು. ಅಂದರೆ ಮಕ್ಕಳದ್ದು ಯೂನಿಫಾರ್ಮ್ಸ್ ಎಲ್ಲ ವಾಶ್ ಮಾಡೋದು ಅದೆಲ್ಲ ತುಂಬ ಕೆಲಸ ಇತ್ತು. ಹಾಗಾಗಿ ಯಾವುದೇ ಒಂದು ವ್ಲಾಗನ್ನು ನಾನು ಮಾಡ್ಕೊಳ್ಳಿಲ್ಲ. ಸೊ ಮಾಮೂಲು ಕೆಲಸ ಅಲ್ವಾ ಅಂತ ಅಂದ್ಕೊಂಡು ಸುಮ್ಮನಾದೆ. ಸೊ ಇವಾಗ ನಮ್ಮ ಮನೆಯವರು ಬಂದರು, ಬಂದ್ಬಿಟ್ಟು ಮತ್ತೆ ಎಲ್ಲೋ ಹೊರಗಡೆ ಹೊರಟಿದ್ದಾರೆ. ಸೊ ಇದಾದಮೇಲೆ ಮತ್ತೆ ನಾನು ಸಂಜೆ ಒಂದು ಚಿಕ್ಕ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಊರಲ್ಲಿ ಬಂದುಬಿಟ್ಟು ಹಸುಗಳು ಹೇಳಿದ್ದೆ ನಾನು ಹಿಂದಿನ ವೀಡಿಯೋದಲ್ಲಿ, ಊರಿಗೆ ಹೋದಾಗ ವಿಡಿಯೋ ಮಾಡಿದ್ನಲ್ವ, ಅವಾಗ ಹೇಳಿದ್ದೆ ನಮ್ದು ಎರಡು ಹಸುಗಳು ಕೂಡ ಗಬ್ಬಿದೆ, ಯಾವಾಗ ಕರು ಹಾಕುತ್ತೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ಅದರಲ್ಲಿ ಒಂದು ಆಕಳು ಇಳಿದಿದೆ. ಸೊ ಅದರದ್ದು ಗೀಬ್ನ ಹಾಲು ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ಸೊ ಗೀಬ್ನ ಹಾಲು ತಂದಾಗ ಈ ರೀತಿ ಬಟ್ಲಗಿಣ್ಣು ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಸೊ ನಾನು ಇವಾಗ ಬಟ್ಲ ಗಿಣ್ಣನ್ನು ಮಾಡ್ಕೊಂಡಿದ್ದೀನಿ. ಇದ್ರದ್ದು ಕಂಪ್ಲೀಟ್ ವಿಡಿಯೋನು ಕೂಡ ನಾನು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ. ಬೇಕಿದ್ರೆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿರುತ್ತೆ ಗಿಣ್ಣು ಮಾತ್ರ, ನೋಡ್ತಾ ಇರ್ಬೋದು. ಸೇಮ್ ಕೇಕ್ ಥರನೇ ಬಂದಿರುತ್ತೆ. ಸ್ವೀಟ್ ಮಾತ್ರ ಪರ್ಫೆಕ್ಟ್ ಆಗಿತ್ತು. ಸೊ ನೋಡಿ ಎಷ್ಟೊಂದು ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ನಮ್ಮ ಮನೇಲಿ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ತುಂಬಾ ರುಚಿಯಾಗೂ ಕೂಡ ಇತ್ತು ಸ್ನೇಹಿತರೆ. ಸೊ ಇದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ವಿ ನಾವು.
ಅಳಬಾರ್ದು ಸುಮ್ಮನೆ. ನಿನ್ನ ಹಿಡ್ಕಂದಾರ ಯಾರು ಅದನ್ನ ಹೋಗಿ ಸುಮ್ಮನೆ ಒಕ ಸುಮ್ಮನೆ.
ನೀ ಹತ್ರ ರಕ್ತ ಬರ್ತೈತೆ ಅಲ್ಲಿ, ನೀ ಹತ್ತ ಅಳ್ತೀಯ, ಹಿಂಗೆ ಮಾಡ್ತೀಯ, ಕೈ ಎಳಗಾಡ್ತೀಯ, ಕೈ ಎಳಗಾಡ್ತಾಗೆಲ್ಲ ರಕ್ತ ಬರ್ತೈತೆ ಅಲ್ಲಿ.
ಹ್ಞೂ, ಹಿಂಗಾಗಿ.
ಒಂದು ಸ್ವಲ್ಪ ಸುಣ್ಣ ಹಚ್ಚಿಸ್ಕೊಂಬಿಡು, ಪಟ್ಟನ ಆರಾಮಾಕತ್ ಬೆಳಗ್ಗೆ ಅಷ್ಟೊತ್ತೆ.
ಏನು ಬೇಡ ಈಗ, ಸುಮ್ಮನೆ ಆರಾಮ ಈಗ ಎಲ್ಲ ನಿಂತ.
ನಿಂತತೆ ರಕ್ತ ಬರೋದು.
ಹ್ಞೂ.
ಮುಟ್ಬೇಡೆ ಮುಟ್ಬೇಡೆ ಮುಟ್ಬೇಡ ಚಿನ್ನಿಮ್ಮ ಅಂತಾನೆ, ಬೇಕಂತ ಹಿಡ್ಕಂತ. ಈಗ ಹೆಂಗದ?
ನಿನ್ಗೆ ಯಾರು ಹಾಕು ಅಂದ್ರು? ನಿನಗೆ ಯಾರು ತಗ ಅಂದ್ರ ಅದನ್ನ?
ಸ್ನೇಹಿತರೆ, ಊಟ ಎಲ್ಲ ಮುಗಿಸ್ಕೊಂಡು ಕುತ್ಕೊಂಡಿದ್ವಿ. ನಾನು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೆ. ಇವಳು ಏನು ಮಾಡ್ತಲು ಅಂತಂದರೆ ಕಿತ್ಮೆ ಮಾಡಿಕೊಂಡು ಕೈಯೆಲ್ಲ ಕೊಯ್ಕೊಂಡಿದ್ದಾಳೆ. ನಾನು ಜೂಮ್ ಮಾಡಿ ತೋರಿಸ್ಬೋದಿತ್ತು, ಬಟ್ ಏನಾಗುತ್ತೆ ಅಂದರೆ ಬ್ಲಡ್ಡು ಆ ಥರದ್ದೆಲ್ಲ ತೋರಿಸಿದಾಗ ಅದು ನಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ ಯೂಟ್ಯೂಬಲ್ಲಿ. ನಾನು ಸುಮಾರು ಟೈಮ್ ಅದನ್ನು ನಾನು ಪರೀಕ್ಷೆ ಮಾಡಿದ್ದೀನಿ, ಒಂದು 2-3 ಟೈಮ್ ನನಗೆ ಹಾಗಾಗಿದೆ. ಹಾಗಾಗಿ ನಾನು ಜೂಮ್ ಮಾಡಿ ಏನು ತೋರ್ಸೋಕೆ ಹೋಗಲಿಲ್ಲ. ಅದು ಅವ್ರ ಪಾಪ ನನಗೆ ಬೈತಿದ್ದಾರೆ, ನೀನು ಯಾಕೆ ಅವ್ರ ಕೈಗೆಲ್ಲ ಸಿಗೋ ಹಾಗಿಡ್ತೀಯಾ ಅಂತ ಹೇಳ್ಬಿಟ್ಟು. ಆ ಥರ ಏನೂ ಕಿತ್ಮೆಗಳನ್ನ ಮಾಡಲ್ಲ ನನ್ನ ಮಗಳು. ಸೊ ಅದು ಯಾಕೆ ಮುಟ್ಟಿದ್ಲು ಅಂತ ಗೊತ್ತಿಲ್ಲ, ತುಂಬಾ ಕೊಯ್ದಿತ್ತು ಪಾಪ, ಅಳ್ತಾ ಇದ್ದಾಳೆ ನೋಡಿ. ನಾನು ಹಿಂಗೆ ಮುಚ್ಚಿಡೋಕೆ ಹೋಗಿದ್ದೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ಲು. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಸುಣ್ಣ ಹಚ್ಕೊ ಅಂದ್ರೂ ಹಚ್ಕೊಳ್ತಾ ಇಲ್ಲ ಅವಳು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರಾ ಅಥವಾ ಇದೇ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye. Good night ಸ್ನೇಹಿತರೆ.